ಚಂಡಿಕಾ ಹೋಮದಲ್ಲಿ ಹಲವಾರು ವಿಧಾನಗಳಿದೆ. ಅದರಲ್ಲಿ ಸಕೃದಾವರ್ತನ, ನವಚಂಡಿಕಾ ಹೋಮ ಅಂದರೆ 10 ಆವೃತ್ತಿ ದುರ್ಗಾ ಸಪ್ತಶತಿಯ ಪಾರಾಯಣವನ್ನು ಮಾಡಿ ಒಂದು ಆವೃತ್ತಿ ಹೋಮವನ್ನು ಮಾಡುವುದಕ್ಕೆ ನವಚಂಡಿಕಾ ಹೋಮ ಅಂತ ಹೇಳಿ ಹೆಸರು. ಆ ನಂತರದಲ್ಲಿ ಶತಚಂಡಿಕಾ ಹೋಮ ಇದೆ, ಅಂದರೆ 100 ಆವೃತ್ತಿ ಸಪ್ತಶತಿ ಪಾರಾಯಣ, ದಶಾಂಶ ಸಂಖ್ಯೆಯಲ್ಲಿ ಹೋಮ. ಸಹಸ್ರಚಂಡಿ ಅಂತಂದರೆ 1000 ಆವೃತ್ತಿ ಪಾರಾಯಣ, ದಶಾಂಶ ಹವನ, ಹೀಗೆ ಅದಾಗಿ ಲಕ್ಷ ಚಂಡಿಕಾಯಾಗ ತುಂಬ ಪ್ರಾಕಾರಗಳಿದೆ ಅದರಲ್ಲಿ. ಮತ್ತು ಪಲ್ಲವ, ಯೋಜನ, ಸಂಪುಟೀಕರಣ ಚಂಡಿಕಾ ಹೋಮ ಅಂತೇಳಿಯೂ ಇದೆ. ದುರ್ಗಾ ಸಪ್ತಶತಿಯಲ್ಲಿ ಆರಂಭದಲ್ಲಿ ನಾವು ಚಂಡೀ ಕವಚ ಅನ್ನುವಂಥದ್ದನ್ನು ಪಾರಾಯಣ ಮಾಡ್ತೇವೆ. ಕವಚದಲ್ಲಿ ಯದುಗುಹ್ಯಂ ಪರಮಂ ಲೋಕೆ ಸರ್ವರಕ್ಷಾಕರಂ ನೃಣಾಂ, ಎಲ್ಲೆಡೆಯೂ ಎಲ್ಲದರಲ್ಲಿಯೂ ನಮ್ಮನ್ನು ರಕ್ಷಣೆ ಮಾಡುವಂತಹ ಯಾವುದಾದ್ರೂ ಒಂದು ಸ್ತುತಿ ಇದ್ದರೆ ತಿಳಿಸಬೇಕು ಅಂತ ಹೇಳಿದಾಗ ಚತುರ್ಮುಖ ಬ್ರಹ್ಮ ಹೇಳ್ತಾನೆ, ಬ್ರಹ್ಮೋವಾಚ ಅಸ್ತಿ ಗುಹ್ಯತಮಂ ವಿಪ್ರ ಸರ್ವಭೂತೋಪಕಾರಕಂ, ಇಡೀ ಜಗತ್ತಿಗೆ ಕ್ಷೇಮವನ್ನು ಕೊಡುವಂತಹ ಚಂಡೀ ಕವಚ ಅನ್ನುವಂಥದ್ದಿದೆ ಅಂತೇಳಿ ಬ್ರಹ್ಮನ ಮುಖದಿಂದ ಬಂದಂಥ ವಾಣಿ. ಅದರಲ್ಲಿ ನವದುರ್ಗೆಯರು ಅಡಕವಾಗಿದ್ದಾರೆ. ನವದುರ್ಗಾ ನಾಮಾಂಕಿತಗಳು ಯಾವುದು? ಪ್ರಥಮಂ ಶೈಲಪುತ್ರೀ ಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ. ಪ್ರಥಮಂ ಶೈಲಪುತ್ರಿ, ಶೈಲಪುತ್ರಿ ಎನ್ನುವಳು ಪ್ರಥಮದಲ್ಲಿ ನಾವು ಏನು ನವರಾತ್ರಿಯಲ್ಲಿ ನವದುರ್ಗೆಯರ ಆರಾಧನೆ ಮಾಡ್ತೀವೋ ಆಯಾಯ ದುರ್ಗೆಗಳ ಹೆಸರಿದು. ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ, ನವರಾತ್ರಿಯ ಎರಡನೇ ದಿವಸದಲ್ಲಿ ನಾವು ಬ್ರಹ್ಮಚಾರಿಣಿಯ ಆರಾಧನೆ ಮಾಡ್ತೀವಿ. ತೃತೀಯಂ ಚಂದ್ರಘಂಟೇತಿ, ಚಂದ್ರಘಂಟ ಅನ್ನುವಂಥ ಹೆಸರಿನಿಂದ ನಾವು ತಾಯಿಯ ಆರಾಧನೆ ಮಾಡ್ತೇವೆ. ಕೂಷ್ಮಾಂಡೇತಿ ಚತುರ್ಥಕಂ, ನಾಲ್ಕನೆಯದಾಗಿ ಕೂಷ್ಮಾಂಡ ಅಂಥೇಳಿ ಆ ತಾಯಿಯ ಅವತ್ತಿನ ಚೌತಿಯ ದಿನದ ಹೆಸರು. ಪಂಚಮಂ ಸ್ಕಂದಮಾತೇತಿ, ಸ್ಕಂದಮಾತಾ ಅಂಥೇಳಿ ತಾಯಿಯ ಹೆಸರು ಐದನೇ ದಿವಸ ಇರುತ್ತದೆ. ಷಷ್ಠಂ ಕಾತ್ಯಾಯನೀಚಿತ, ಕಾತ್ಯಾಯನಿ ಅನ್ನುವಂಥವಳು ಸಪ್ತಮ ದಿವಸದ ಆರಾಧನೆ ಮಾಡುವಂಥ ತಾಯಿ. ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ಮಹಾಗೌರಿ ಅಂತೇಳಿ ತಾಯಿಯ ನಾಮಾಂಕಿತ ಎಂಟನೆಯ ದುರ್ಗೆಯದ್ದು. ನವಮಂ ಸಿದ್ಧಿದಾತ್ರಿ ಚ, ಎಲ್ಲ ಸಿದ್ಧಿಯನ್ನು ಕೊಡುವಂಥವಳು ಸಿದ್ಧಿದಾತ್ರಿ. ಅಂತಹ ನವದುರ್ಗೆಯರ ಸ್ತುತಿಯನ್ನು ಮಾಡಿಕೊಂಡು ಕವಚ ಆರಂಭ ಆಗ್ತದೆ. ಯಾವ ಯಾವ ರೀತಿಯಲ್ಲಿ ತಾಯಿ ಇದ್ದಾಳೆ ಎನ್ನುವಂಥದ್ದನ್ನು ಕವಚ ವರ್ಣನೆ ಮಾಡ್ತದೆ. ಗರುಡಾರೂಢೆಯಾಗಿ, ಹಂಸವಾಹಿನಿಯಾಗಿ ಪ್ರತಿಯೊಂದು ಸ್ವರೂಪದಲ್ಲಿ ಇದ್ದು, ಪ್ರಾಚ್ಯಾಂ ರಕ್ಷತು ಮಾಮೀಂದ್ರೀ, ಪ್ರಾಚ್ಯ ಅಂದರೆ ಪೂರ್ವಭಾಗ, ಇಂದ್ರಾಣಿಯು ನಮ್ಮನ್ನು ಪೂರ್ವಭಾಗದಲ್ಲಿ ರಕ್ಷಣೆ ಮಾಡು ಅಂಥೇಳಿ ಯಾಚನೆ ಮಾಡುದು. ಆಗ್ನೇಯಾಂ ಅಗ್ನಿದೇವತಾ, ಆಗ್ನೇಯ ಭಾಗದಲ್ಲಿ ಅಗ್ನಿದೇವತೆಯು. ನೈಋತ್ಯಾಂ ಪ್ರಾಚ್ಯಾಂ ರಕ್ಷತು ಮಾಮೈಂದ್ರಿ ಆಗ್ನೇಯಾಂ ಅಗ್ನಿದೇವತಾ. ದಕ್ಷಿಣೇವತು ವಾರಾಹಿ, ವಾರಾಹಿಯು ದಕ್ಷಿಣ ಭಾಗದಲ್ಲಿ. ನೈಋತ್ಯಾಂ ಖಡ್ಗಧಾರಿಣಿ, ನೈಋತ್ಯ ಭಾಗದಲ್ಲಿ ಖಡ್ಗಧಾರಿಣಿ. ಇವರೆಲ್ಲ ನಮ್ಮನ್ನು ಪ್ರತೀಚ್ಯಾಂ ವಾರುಣಿ ರಕ್ಷೇತೆ, ಪಶ್ಚಿಮ ಭಾಗದಿಂದ ವಾರುಣಿಯು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ವಾಯವ್ಯಾಂ ಮೃಗವಾಹಿನಿ, ವಾಯವ್ಯ ಭಾಗದಲ್ಲಿ ಮೃಗವಾಹಿನಿಯು. ಉತ್ತರಸ್ಯಾಂದತೇಶ್ವರಿ. ಈಶಾನ್ಯಾಂ ಶೂಲಧಾರಿಣಿ, ಈಶಾನ್ಯ ಭಾಗದಲ್ಲಿ ಊರ್ಧ್ವಂ ರಕ್ಷ ಬ್ರಹ್ಮಾಣಿ ಮೇ ರಕ್ಷೇತೆ, ಬ್ರಹ್ಮಾಣಿಯು ಊರ್ಧ್ವ ಭಾಗದಲ್ಲಿ. ಏವಂ ದಶದಿಶೋ ರಕ್ಷೆ ಚಾಮುಂಡಾ ಶವವಾಹನ, ದಶ ದಿಕ್ಷುಗಳಲ್ಲಿ ನಮ್ಮನ್ನು ರಕ್ಷಣೆ ಮಾಡು ಅಂತ ಹೇಳಿ ಚಂಡೀ ಕವಚದಲ್ಲಿ ನಾವು ಯಾಚನೆ ಮಾಡುದು. ಅದಲ್ಲದಿರ ಏನೆಲ್ಲ ಶರೀರದಲ್ಲಿ ಅವಯವಗಳಿದೆ ಇದನ್ನು ಪ್ರತಿಯೊಂದು ಅಂಗಾಂಗಗಳನ್ನೆಲ್ಲ ತಾಯಿ ರಕ್ಷಣೆ ಮಾಡಬೇಕು ಅಂತ ಹೇಳುವಂಥದ್ದು ಕವಚ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.